ಪ್ರದೀಪ್ ವರ್ಸಸ್ ಪ್ರತಾಪ, ಅಪ್ಪನ ಮೂಲಕ ನಿಂದಿಸಿದ್ದು ಯಾರನ್ನ? ರಾಜಕೀಯ ಅಂದ್ರೆ ಜನಸೇವೆನಾ ಅಥವಾ ಕೆಟ್ಟ ಬೈಗುಳಗಳ ಬೀದಿ ಜಗಳನ? ಒಂದ್ ಕಡೆ ದಡ್ಡ ಶಿಖಾಮಣಿ ಅನ್ನೋ ಬೈಗುಳ, ಇನ್ನೊಂದ್ ಕಡೆ ಅಪ್ಪನ ಆಸ್ತಿಯ ಲೇವಡಿ. ಇಬ್ಬರೂ ಯುವ ನಾಯಕರು, ಇಬ್ಬರೂ ವಿದ್ಯಾವಂತರು, ತಾವೇ ಬುದ್ಧಿವಂತರು ಅಂತ ಊರಿಗೆ ಬುದ್ಧಿ ಹೇಳೋರು. ಆದ್ರೆ ಇವರ ನಾಲಿಗೆಯ ಮೇಲೆ ಬಂದಿರೋ ಮಾತುಗಳು ನಮ್ಮ ರಾಜಕೀಯದ ಮಟ್ಟ ಎಲ್ಲಿಗೆ ತಲುಪಿದೆ ಅನ್ನೋದನ್ನ ತೋರಿಸ್ತಾ ಇವೆ. ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ನಡುವಿನ ಈ ಮಾತಿನ ಕದನವನ್ನ ನೋಡೋಕೆ, ಕೇಳೋಕೆ ಆಗದೆ ಕರ್ನಾಟಕದ ನಾಗರಿಕರು ಕಣ್ಣು ಕಿವಿ ಮುಚ್ಕೊಳ್ತಿದ್ದಾರೆ. ಕರ್ನಾಟಕದ ರಾಜಕೀಯದಲ್ಲಿ ಈಗ ಅಭಿವೃದ್ಧಿ ಯೋಜನೆಗಳ ಚರ್ಚೆಗಿಂತ ವೈಯಕ್ತಿಕ ಕೆಸರೆರಚಾಟವೇ ಸುದ್ದಿ. ಇದಕ್ಕೆ ಇತ್ತೀಚಿನ ದೊಡ್ಡ ಉದಾಹರಣೆ ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ನಡುವಿನ ಅವಹೇಳನಕಾರಿ ವಾಕ್ಸಮರ. ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರನ್ನ ಮೊದಲು ಅಯೋಗ್ಯ, ಮುಠಾಳ, ಕಾಮಿಡಿ ಪೀಸ್, ದಡ್ಡ ಶಿಖಾಮಣಿ ಅಂತೆಲ್ಲ ಕರೆದಿರೋದು ಈ ಕೆಸರೆರಚಾಟದ ಪ್ರಾರಂಭಕ್ಕೆ ನಾಂದಿ ಹಾಡಿದೆ. ಪ್ರದೀಪ್ ಈಶ್ವರ್ರ ಈ ವಾಗ್ದಾಳಿಗೆ ಮೈಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪ್ರತ್ಯುತ್ತರ ನೀಡಿರುವ ಪ್ರತಾಪ್ ಸಿಂಹ ಅವರು ನೇರವಾಗಿ ಪ್ರದೀಪ್ ಈಶ್ವರ್ ಅವರ ವಿರುದ್ಧ ವ್ಯಕ್ತಿಗತ ನಿಂದನೆಗಿಳಿತಾರೆ. ಅವರನ್ನ ಮುಳ್ಹಂದಿ ಮುಖದ ಕಾಮಿಡಿ ಪೀಸ್ ಅಂತ ಲೇವಡಿ ಮಾಡಿದ್ದಲ್ಲದೆ ಅತ್ಯಂತ ಆಕ್ಷೇಪಾರ್ಹ ಹೇಳಿಕೆಯನ್ನ ನೀಡ್ತಾರೆ. ನಮ್ಮ ತಂದೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ರೆ ನೀನಿನ್ನಷ್ಟು ಸುಂದರವಾಗಿ ಹುಟ್ಟುತ್ತಾ ಇದ್ದೆ ಅನ್ನುವ ಅರ್ಥದ ಮಾತು ಸಭ್ಯರನ್ನ ನಾಚಿಕೆಯಿಂದ ತಲೆ ತಗ್ಗಿಸಿಕೊಳ್ಳುವಂತೆ ಮಾಡಿದೆ. ಮಾಜಿ ಸಂಸದರು ಕುಹಕ ಮಾಡ್ತಾ ಪರೋಕ್ಷವಾಗಿ ಯಾರ ಬಗ್ಗೆ ಮಾತನಾಡಿದ್ದಾರೆ ಅಂತ ಜನಸಾಮಾನ್ಯರಿಗೆ ತಿಳಿದೇ ಇದೆ. ಈ ವ್ಯಂಗ್ಯಗಳು ಮೇಲ್ನೋಟಕ್ಕೆ ಸರಳ ಅನ್ನುವಂತೆ ಕಂಡ್ರು ಇದನ್ನ ವಿಶ್ಲೇಷಿಸ್ತಾ ಹೋದ್ರೆ ಕಂಡುಬರುವ ಅಂಶಗಳು ನಾಗರಿಕ ಸಮಾಜ ತಲೆ ತಗ್ಗಿಸುವಂತದ್ದು. ಪ್ರತಾಪ್ ಸಿಂಹ ವೈಯಕ್ತಿಕ ದಾಳಿ ಮಾಡಿದ್ರೆ ಪ್ರದೀಪ್ ಈಶ್ವರ್ ಅವರು ಅದನ್ನ ಇನ್ನೊಂದು ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ತಮ್ಮ ಅಪ್ಪನ ಬಗ್ಗೆ ಪ್ರತಾಪ್ ಸಿಂಹ ಮಾತನಾಡಿದ್ದಕ್ಕೆ ಬೆಂಗಳೂರಿನಲ್ಲಿ ತಿರುಗೇಟು ನೀಡಿದ ಶಾಸಕರು ವ್ಯಂಗ್ಯ ಮತ್ತು ಪ್ರತಾಪ್ ಸಿಂಹರ ಅದೇ ಶೈಲಿಯ ನಿಂದನೆಯ ಮೂಲಕವೇ ಚುಚ್ಚಿದ್ದಾರೆ. ಪ್ರತಾಪ್ ಸಿಂಹ ನನ್ನ ಬಗ್ಗೆ ಅಪ್ಪನಿಗೆ ಹುಟ್ಟಿದ್ರೆ ಅಂತೆಲ್ಲ ಮಾತನಾಡಿದ್ದಾರೆ, ಆದ್ರೆ ನನಗೆ ನನ್ನ ಅಪ್ಪನ ಬಗ್ಗೆ ಕ್ಲಾರಿಟಿ ಇದೆ. ನಮ್ಮ ಅಪ್ಪನ ಬಗ್ಗೆ ನೀನ್ ಯಾಕೆ ಯೋಚನೆ ಮಾಡ್ತಿದ್ದಿ? ನನ್ನ ಅಪ್ಪನ ಆಸ್ತಿಯಲ್ಲಿ ಭಾಗ ಕೇಳೋಕೆ ಏನಾದ್ರೂ ಹೊರಟಿದ್ದೀಯಾ ಅಂತ ಪ್ರದೀಪ್ ಈಶ್ವರ್ ಏಕವಚನದಲ್ಲೇ ನಿಂದಿಸಿದ್ದಾರೆ. ಇಲ್ಲಿ ಪ್ರದೀಪ್ ಈಶ್ವರ್ ಅಪ್ಪನ ಹೆಸರೇಳಿ ನಿಂದಿಸಿದ್ದರೂ ಆಸ್ತಿಯಲ್ಲಿ ಪಾಲು ಕೇಳುವ ಹಕ್ಕು ಯಾರಿಗಿರೋದು ಅಂತ ನಿಮ್ಗೆ ಅರ್ಥವಾದ್ರೆ ಪ್ರದೀಪ್ ಈಶ್ವರ್ ಪರೋಕ್ಷವಾಗಿ ಯಾರನ್ನ ನಿಂದಿಸಿದ್ದು ಅಂತ ನಿಮ್ಗೆ ಅರ್ಥ ಆಗಿರ್ಲೇಬೇಕು.
ಪ್ರತಾಪ್ ಸಿಂಹ ಅವರು ಕೆಲ ದಿನಗಳ ಹಿಂದೆ ನನ್ನನ್ನು ಪ್ರದೀಪ್ ಈಶ್ವರ ನೀನು ಒಬ್ಬ ಅಪ್ಪನಿಗುಟ್ಟಿದ್ರೆ ಅಂತ ಕೇಳಿದರು. ನಾನು ಟೀಚರು, ಆನ್ಸರ್ ಹೇಳ್ತಿರ್ತೀನಿ. ಆಸ್ತಿಯಲ್ಲಿ ಭಾಗ ಬೇಕಾ ಅಂತ ಕೇಳಿದೆ. ಇವತ್ತೇನೋ ಹೇಳಿದ್ದಾರೆ, ಕತ್ಲಲ್ಲಿ ಪ್ರದೀಪ್ ಈಶ್ವರ ಕಾಣಿಸಲ್ಲ ಅಂತ. ನಿನಗೇನು ಬರಗಾಲ ಗುರು, ಕತ್ತಲ್ಲಿ ನನ್ನನ್ನು ಹುಡುಕ್ತಾ ಇದೀಯಾ? ಇಷ್ಟು ಬರಗಾಲ ಬಂದಿದೆಯಾ ನಿನಗೆ ಗುರು, ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತೀಯಾ? ಛೇ, ನಾಚಿಕೆ ಆಗಲ್ವ ಪ್ರತಾಪ ನಿನಗೆ? ನಾನು ಹಂಗಲ್ಲ ಗುರು, ಕತ್ಲಲ್ಲಿ ನನ್ನನ್ನು ಯಾಕೆ ನೀನು ಹುಡ್ಕಕ್ಕೆ ಬರ್ತೀಯಾ ಅಂತ. ಎರಡನೇದು, ಪ್ರತಾಪ್ ಸಿಂಹ ಅವರು ಅವ್ರ ತಂದೆಯವರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಿದ್ರೆ ನಾನು ಸುಂದರವಾಗಿ ಹುಟ್ತಿದ್ನಂತೆ. ನಮ್ಮ ತಂದೆ ನಿಮ್ಮೂರಿಗೆ ಬರಲಿಲ್ಲ ಅಂತ ಬೇಜಾರಾ? ನಾನು ಕಳ್ಸೋಕೆ ರೆಡಿ ಇಲ್ಲ ಗುರು, ನಮ್ಮದು ಸಂಪ್ರದಾಯ ಕುಟುಂಬ. ಮತ್ತು ಇನ್ನೇನೋ ಹೇಳಿದೆ. ಮತ್ತು ಅವರು ಸ್ಟೇಟ್ಮೆಂಟು ದಯವಿಟ್ಟು ನೀನು ರಿವೈಂಡ್ ಮಾಡ್ಕೊಂಡು ನೋಡ್ಬೇಕು ಗುರು. ಮುಳ್ಳಂದಿ ಒಂದು ಕತೆ ಹೇಳ್ತಾರೆ ಪ್ರತಾಪ್ ಸಿಂಹ, ಮುಳ್ಳಂದಿ ನಮ್ಮ ತಂದೆಗೆ ಹುಟ್ಟಿದ್ದು ಅಂತ. ನಾನು ಅದೇ ಅಲ್ಲ ಗುರು ಹೇಳಿದ್ದು, ಈ ಸ್ಟೋರಿಯಲ್ಲಿ ನೀನು ಮುಳ್ಳಂದಿ ಅಷ್ಟೇ. ಇವಾಗ ಸಿಂಕ್ ಮಾಡ್ಕೊಂಡು ನೋಡು. ಕತ್ಲಲ್ಲಿ ನಾನು ಕಾಣಲ್ಲ ಅಂತೀಯ, ನೀನು ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತೀಯ? ನೀನು ಬೆಳಕಲ್ಲಿ ಹುಡುಕಿದ್ರೆ MP ticket ಸಿಗೋದು, ನೀನು ಕತ್ಲಲ್ಲಿ ನಮ್ಮನ್ನೂ ಹುಡುಕ್ತಾ ಇದೆಯಾ? ಏನು ಬರಗಾಲ ಗುರು, ಬೇಜಾರಾಗುತ್ತೆ ಗುರು.
ಇದು ಸ್ಪಷ್ಟವಾಗಿ ದ್ವಂದ್ವಾರ್ಥದ ಮಾತು. ಅಪ್ಪನ ಬಗ್ಗೆ ಮಾತನಾಡ್ತಾ ಕುಹಕ ಮಾಡ್ತಾ ಅವರು ಪರೋಕ್ಷವಾಗಿ ಯಾರ ಬಗ್ಗೆ ಮಾತನಾಡಿದ್ದಾರೆ ಅಂತ ಜನಸಾಮಾನ್ಯರಿಗೆ ತಿಳಿದೇ ಇದೆ. ಅಷ್ಟೇ ಅಲ್ಲ, ಪ್ರದೀಪ್ ಈಶ್ವರ್ ಅವರ ಮತ್ತೊಂದು ವಿಡಂಬನೆ, ಕತ್ತಲಲ್ಲಿ ಹುಡುಕ್ಬೇಡ ಪ್ರತಾಪ, ನಾನು ಹಾಗಲ್ಲ, ಆತನಿಗೆ 50-50 ಬಿಸ್ಕೆಟ್ ಫೇವರೇಟ್ ಅಂತ ಹೇಳಿ ಮತ್ತೊಮ್ಮೆ ದ್ವಂದ್ವಾರ್ಥದ ಮಾತುಗಳನ್ನ ಆಡಿದ್ದಾರೆ. ಈಗ ಅಸಲಿ ಪ್ರಶ್ನೆ, ಈ ಇಬ್ಬರೂ ರಾಜಕೀಯ ನಾಯಕರು ಬಳಸಬೇಕಾದ ಭಾಷೆ ಇದೇನಾ? ಪರಸ್ಪರ ದಡ್ಡ ಶಿಖಾಮಣಿ, ಮುಳ್ಳಂದಿ ಮುಖದ ಕಾಮಿಡಿ ಪೀಸ್ ಮತ್ತು ಆಕ್ಷೇಪಾರ್ಹ ವೈಯಕ್ತಿಕ ಟೀಕೆಗಳನ್ನ ಮಾಡೋದು, ಅಪ್ಪ ಹುಟ್ಟಿನ ಮೂಲದ ಬಗ್ಗೆ ಕುಹಕ ಮಾಡೋದು ಯಾವ ಜನಸೇವೆಯ ಭಾಗ? ಜನ ಮತ ಹಾಕಿದ್ದು ಈ ರೀತಿ ಕೆಸರೆರಚಾಟ ನೋಡೋಕೋ ಅಥವಾ ಕ್ಷೇತ್ರದ ಅಭಿವೃದ್ಧಿಗೋ ಅಂತ ಜನಸಾಮಾನ್ಯರು ಪ್ರಶ್ನಿಸತೊಡಗಿದ್ದಾರೆ. ಕೆಲ ಪದಗಳನ್ನ ಬಳಸಿ ದ್ವಂದ್ವಾರ್ಥದಲ್ಲಿ ನಿಲ್ಲಿಸೋದು ರಾಜಕೀಯವನ್ನ ಅಧಪತನಕ್ಕೆ ಇಳಿಸ್ತಾ ಇದೆ. ಇಬ್ಬರೂ ವಿದ್ಯಾವಂತರಾಗಿದ್ದರೂ ಅವರ ಮಾತಿನ ಮಟ್ಟ ಅವಹೇಳನಕಾರಿ ಮಟ್ಟಕ್ಕೆ ಇಳಿದಿರುವುದು ಮಾತ್ರ ದುರದೃಷ್ಟಕರ ಅಂತಾರೆ ಕರ್ನಾಟಕದ ಜನ. ಸಾರ್ವಜನಿಕವಾಗಿ ಜನಪ್ರತಿನಿಧಿಗಳು ಇಂತಹ ಭಾಷೆ ಬಳಸಿದ್ರೆ ಸಾಮಾನ್ಯ ಕಾರ್ಯಕರ್ತರು ಅಥವಾ ಯುವಕರು ಏನನ್ನ ಕಲಿಬೇಕು? ಈ ನಡುವೆ ಪ್ರತಾಪ್ ಸಿಂಹರನ್ನ ಟೀಕಿಸಿ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿರುವ ಸಚಿವ ಪ್ರಿಯಾಂಕ್ ಖರ್ಗೆ, ಬಿಜೆಪಿಯಿಂದ ತಿರಸ್ಕೃತಗೊಂಡ ನಿರುದ್ಯೋಗಿ ಪ್ರತಾಪ್ ಸಿಂಹ ಸುದ್ದಿಯಲ್ಲಿರುವ ಸಲುವಾಗಿ ಮೈಸೂರಿನ ಪತ್ರಕರ್ತರ ಕೈಕಾಲು ಹಿಡಿದು ಪ್ರತಿದಿನವೂ ತನ್ನ ಪ್ರತಿಕ್ರಿಯೆ ತಗೊಳ್ಳಿ ಅಂತ ಅಂಗಲಾಚ್ತಿದ್ದಾರೆ ಅನ್ನೋದು ಮಾಧ್ಯಮ ಮಿತ್ರರ ಆಫ್ the record ವರದಿ. ಎಲ್ಲಾ ವಿಷಯಕ್ಕೂ ಬಾಯಿ ಹಾಕುವ ಪ್ರತಾಪ್ ಸಿಂಹರವರು ಬಿಜೆಪಿ ಪಕ್ಷದ ಯಾವ ಪೊಸಿಷನ್ನಲ್ಲಿದ್ದಾರೆ ಅನ್ನೋದನ್ನ ಮೊದಲು ಸ್ಪಷ್ಟಪಡಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ತನ್ನ ಕುರಿತ ಕತ್ತಲೆ ಜಗತ್ತು ಪುಸ್ತಕಕ್ಕೆ ತಡೆಯಾಜ್ಞೆ ತಂದಿದ್ ಯಾಕೆ ಅಂತಾನು ಪ್ರಶ್ನಿಸಿದ್ದಾರೆ. ಆದ್ರೆ ಇಲ್ಲಿ ಸಚಿವರು ಪ್ರತಾಪ್ ಸಿಂಹ ಅವರನ್ನ ಟೀಕಿಸಿದ್ದು ರಾಜಕೀಯವಾಗೇನೋ ಸರಿ ಇರಬಹುದು, ಆದ್ರೆ ತಮ್ಮದೇ ಪಕ್ಷದ ಶಾಸಕ ಪ್ರದೀಪ್ ಈಶ್ವರ್ ಬಳಸಿರುವ ಭಾಷೆ ಟೀಕೆಯನ್ನ ಪ್ರಶ್ನೆ ಮಾಡೇ ಇಲ್ಲ. ಕನಿಷ್ಠ ಪಕ್ಷ ಅವರನ್ನ ಕರೆದು ಬುದ್ಧಿಮಾತು ಹೇಳಿದ್ದೂ ವರದಿಯಾಗಿಲ್ಲ. ಪ್ರತಾಪ್ ಸಿಂಹ ಜನಪ್ರತಿನಿಧಿ ಆಗಿದ್ದವರು, ಪ್ರದೀಪ್ ಈಶ್ವರ್ ಜನರನ್ನ ಪ್ರತಿನಿಧಿಸೋರು. ಇಬ್ಬರ ವೈಯಕ್ತಿಕ ದ್ವೇಷಗಳನ್ನ ಮಾಧ್ಯಮದ ಮುಂದೆ ತರೋದು ನಿಮ್ಗೆ ಬೆಂಬಲಿಗರಿಂದ ಚಪ್ಪಾಳೆ ತಂದು ಕೊಡ್ಬೋದು, ಆದ್ರೆ ಅದರಿಂದ ಜನರಿಗೆ ಸಿಗೋದೇನು? ಹೀಗಂತ ಪ್ರಜ್ಞಾವಂತ ನಾಗರಿಕರು ಪ್ರಶ್ನಿಸತೊಡಗಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.